ಸಿಂದಗಿ ತಾಲೂಕಿನ ಗಣಿಹಾರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಸರ್ಕಾರಿ ಉರ್ದು ಶಾಲೆಯಲ್ಲಿ ಭಾರತ ದೇಶದ ಸಂವಿಧಾನ ದಿನಾಚರಣೆ. ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮ ದೇಶದ್ದು. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಸಿದ್ಧಲಿಂಗ ಚೌಧರಿ, ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಈ ವಿಷಯವು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಹಾರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಸರ್ಕಾರಿ ಉರ್ದು ಶಾಲೆಯಲ್ಲಿ ನಡೆದ ಸಮಾರಂಭದಲ್ಲಿ ಭಾರತ ದೇಶದ ಸಂವಿಧಾನ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ರೇಣುಕಾ ಪಟ್ಟಣಶೆಟ್ಟಿಯವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮ ಭಾರತ ದೇಶದ್ದು. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾರತ ದೇಶದ ಸಂವಿಧಾನ ಶಿಲ್ಪಿಗಳು. ಭಾರತೀಯರೆಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಈ ಮೂರು ತತ್ವಗಳ ಆಧಾರದ ಮೇಲೆ ಭಾರತ ದೇಶಕ್ಕೆ ಅತ್ಯುತ್ತಮ ಸಂವಿಧಾನ ನೀಡಿದ್ದಾರೆ ಎಂದು ಸಿಂದಗಿ ತಾಲೂಕಿನ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳಾಗಿರುವ ಶ್ರೀ ಸಿದ್ಧಲಿಂಗ ಚೌಧರಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಪುಷ್ಪಾ ಸಂಕನಾಳ್ ಗುರುಮಾತೆಯವರು ಸಂವಿಧಾನ ರಚನೆ, ಸಂವಿಧಾನದ ಮೂಲಭೂತ ಹಕ್ಕುಗಳು, ಸಂವಿಧಾನದ ಕರ್ತವ್ಯಗಳು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಕುರಿತು ಭಾಷಣ ನೆರವೇರಿಸಿದರು. ಇವರೊಂದಿಗೆ ಸಾಹಿತಿಗಳಾದ ಕೆ ಜಿ ಹತ್ತಳ್ಳಿಯವರು, ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವ ಶ್ರೀ ನರೇಂದ್ರ ಮೋದಿಯವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಇಪ್ಪತ್ತೈದನೆಯ ಜನ್ಮ ದಿನಾಚರಣೆಯ ಸವಿ ನೆನಪಿಗಾಗಿ ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಭಾರತ ದೇಶದ ಸಂವಿಧಾನ ದಿನಾಚರಣೆಯನ್ನು ದೇಶದ ತುಂಬ ಆಚರಿಸಲು ಕರೆ ನೀಡಿದರು. ಭಾರತ ದೇಶದಲ್ಲಿ ದುರ್ಬಲರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಅಂಗವಿಕಲರಿಗೆ ಹಾಗೂ ಎಲ್ಲ ಸಮುದಾಯದವರಿಗೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕೂಡ ಜಾರಿಗೆ ತಂದರು. ನಮ್ಮ ಭಾಷಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆಗಳು ಸಂಕ್ಷಿಪ್ತವಾಗಿ ತಿಳಿಸಿದರು. ವೇದಿಕೆ ಮೇಲೆ ಉರ್ದು ಶಾಲೆಯ ಮುಖ್ಯ ಗುರುಗಳಾದ ಎಂ ಎಂ ಅರಬ್ ಹಾಗೂ ಸಿಬ್ಬಂದಿಯವರು, ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸಿ ಎಂ ಮೇತ್ರಿ ಹಾಗೂ ಸಿಬ್ಬಂದಿಯವರು, S S Biradar, S G Natikar, M L Tailor, R C Gabbur, M A Kudachi, Toravi ಶಿಕ್ಷಕರು, ಪ್ರಕಾಶ್ ಹೋಳಿನವರು, ಪ್ರಕಾಶ್ ಶಿಕ್ಷಕರು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕರ್ಪೂರದ ಆರತಿಯನ್ನು ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಅತಿಥಿ ಶಿಕ್ಷಕರೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರೆಂದು ಕೆ ಜಿ ಹತ್ತಳ್ಳಿ, ರಾಷ್ಟ್ರೀಯ ಅಮೃತ ಭಾರತಿ ಪ್ರಶಸ್ತಿ ವಿಜೇತ ಯುವ ಸಾಹಿತಿಗಳು, ಸಿಂದಗಿ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಭಾರತ ದೇಶನ ಹೊರಳಿ ನೋಡ್ಬೇಕು, ಅವ್ರ ಸಂವಿಧಾನ ಹೆಂಗ್ ಬರೆದಿದ್ದಾರೆ ಅನ್ನೋದು ತಿಳ್ಕೊಂಡು ಇಡೀ ಜಗತ್ತಿಗೆ ಗೊತ್ತಾಗಲಿ ತಿಳ್ಕೊಂಡು ನೂರ ಇಪ್ಪತ್ತೈದನೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಗತ್ತಿಗೆ ಗೊತ್ತಾಗಲಿ ನಮ್ಮ ಭಾರತ ದೇಶ ಸಂವಿಧಾನ ಲಿಖಿತ ಸಂವಿಧಾನ ಬರ್ದಾರ ಅಂತ ತಿಳ್ಕೊಂಡು ಅವರು ಈ ರಚನೆ ಮಾಡಿದ್ರು. ಇದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತು ಇಡೀ ದೇಶದ ತುಂಬಾ ರಾಜ್ಯಪಾಲರು ಎಲ್ಲಾ ರಾಜ್ಯದೊಳಗೆ ಭಾರತ ದೇಶದೊಳಗೆ ಎರಡು ಆ ರೀಜನಲ್ ಭಾಷೆ ಮತ್ತು ಹಿಂದಿ ಭಾಷೆಯೊಳಗ ಈ ಸಂವಿಧಾನವನ್ನ ಪ್ರಕಟಣೆ ಮಾಡಿ ಎಲ್ಲ ಇದ್ರೊಳಗ ಬಿಡ್ತಾ ಇದ್ದಾರೆ, ಎಲ್ಲರೂ ಓದಲಿ ಅಂತ ತಿಳ್ಕೊಂಡು. ಈ ಸಂವಿಧಾನ ನಿಂತಿದ್ದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಮೂರು ತತ್ವಗಳ ಮೇಲೆ ನಿಂತದ. ನಿಮಗ್ ಗೊತ್ತಿರ್ಬೇಕು, ಈ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಂಡ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ನೋದು. ಮೂರು ವರ್ಷ, ಎರಡು ವರ್ಷ ಹನ್ನೊಂದು ತಿಂಗಳ ಇಪ್ಪತ್ತೆಂಟು ದಿವಸ ಟೈಮ್ ತಗೊಂಡ್ರು. ಎಷ್ಟು ಜನ ಕೂಡಿ ಈ ಸಂವಿಧಾನವನ್ನು ರಚನೆ ಮಾಡಿದ್ರು? ಮೂರ್ನೂರ ಐವತ್ತು ಜನ ಮೊದಲು ಸೇರಿದ್ರು. ನೂರು ಜನ ಅಂದ್ರು ಇದು ನಮ್ಮ ಕೈಲಿ ಆಗದ ಕೆಲಸದ, ನಾವು ಬಿಟ್ಟು ಹೋಗೋಣ ತಿಳ್ಕೊಂಡು ನೂರು ಜನ ಹ್ಯಾಂಗ ಸೇರಿದ್ರು ಹಂಗೆ ಹೋಗ್ಬಿಟ್ರು. ಎರಡ್ನೂರ ಐವತ್ತು ಜನರೊಳಗ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಯ್ಕೆ ಆಗ್ತಾರೆ ಕರಡು ಸಮಿತಿದು. ಅನಂತರ ಸಂವಿಧಾನ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಈ ಸಂದರ್ಭ ಬಹಳಷ್ಟು ಚಾಲೆಂಜ್ ಆಗಿ ತೆಗೆದುಕೊಂಡವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮುಖ್ಯ ಗುರುಗಳೇ ಮತ್ತು ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಗುರುಗಳೇ ಹಾಗೂ ಎಲ್ಲಾ ಗುರುಗಳೇ ಮತ್ತು ಗುರುಮಾತೆ, ಸಂವಿಧಾನ ನಮ್ಮ ಹೆಮ್ಮೆ. ಇಡೀ ಜಗತ್ತಿಗೆ ಅತಿ ದೊಡ್ಡದಾದಂತ ಸಂವಿಧಾನ ಅಂದ್ರೆ ನಮ್ಮ ದೇಶದ್ದು. ಅತ್ಯಂತ ದೊಡ್ಡದಾದಂತ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕೇಳಿದ್ರೆ ಅದು ಕೂಡ ಭಾರತ. ಈ ಬಹುಶಃ ಪುಷ್ಪ ಗುರುಮಾತೆಯವರು ಸಂವಿಧಾನದ ಆಶಯಗಳು, ಸಂವಿಧಾನದ ಮೂಲಭೂತ ಹಕ್ಕುಗಳು, ಸಂವಿಧಾನದ ಕರ್ತವ್ಯಗಳು ಇವೆಲ್ಲ ನಮಗ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಸಂವಿಧಾನದ ಆಶಯ ಏನಿತ್ತು ಅನ್ನೋದನ್ನ ನಾವು ಕೇವಲ ನಿಮ್ಗೆ ಎರಡು ನಿಮಿಷದಲ್ಲಿ ನಾನು ಹೇಳಕ್ಕೆ ಇಚ್ಛಾ ಪಡ್ತೀನಿ. ಇಂದು ಡಾಕ್ಟರ್ ಬಿ ಆರ್ ಅವರ ಅಂಬೇಡ್ಕರ್ ಅವರ ಫೋಟೋವನ್ನಿಟ್ಟು ಸಂವಿಧಾನದ ಏನು ನಾವೇನು ಪ್ರ ಇವತ್ತು ಪ್ರತಿಜ್ಞಾ ವಿಧಿಯನ್ನು ನಾವು ಇವತ್ತು ಆಚರಣೆ ಮಾಡಿದೀವಿ. ಇದಕ್ಕೆಲ್ಲ ಕಾರಣ ಯಾರು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದ ಹೆಮ್ಮೆ.
ಜಗತ್ತಿನ ಅತ್ಯಂತ ಪ್ರಜಾಪ್ರಭುತ್ವದ ಹೆಮ್ಮೆಯ ರಾಷ್ಟ್ರ ನಮ್ದು ಭಾರತ.
ಟೀಚರ್ ಸ್ವಲ್ಪ ಸರ್.
ಹತ್ತೊಂಬತ್ತು ನೂರ ನಲವತ್ತೇಳು ಯಾವಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಹರಿದು ಹಂಚಿ ಹೋದಂಥ ಈ ಭಾರತವನ್ನ ಒಗ್ಗೂಡಿಸುವಲ್ಲಿ ಪ್ರಾದೇಶಿಕವಾಗಿ, ಭಾಷಾವಾರು ಎಲ್ಲರೂ ಒಂದುಗೂಡಿ ಒಂದು ನ್ಯಾಯತಕ್ಕದಡಿಯಲ್ಲಿ ಬದುಕಬೇಕೆನ್ನುವಂಥ ಸಂಕಲ್ಪಗೊಂಡು ಈ ಭಾರತವನ್ನ ಸಮೃದ್ಧ ರಾಷ್ಟ್ರವನ್ನು ಮಾಡುವ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಇದೇ ತಿಂಗಳ, ಅಂದರೆ ಈ ದಿನ ನವೆಂಬರ್ ಇಪ್ಪತ್ತಾರು ಸಂವಿಧಾನವನ್ನ ನಮ್ಮನ್ನು ನಾವು ಸಮರ್ಪಿಸಿಕೊಂಡು, of the people, by the people, for the people, ಜನರಿಂದ ಜನರಿಗಾಗಿ, ಜನರು ಜನರ ಜನರಿಗೋಸ್ಕರ ಜನರೇ ಆಳುವಂಥ, ಅಂದರೆ ಪ್ರಜೆಗಳು ಪ್ರಭುತ್ವವನ್ನು ಪಡೆಯುವಂತಹ ಈ ಸಂವಿಧಾನವನ್ನು ನಿರ್ಮಿಸಿದ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಮಕ್ಕಳು ಶಾಲೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಬರೀಲಿಕ್ಕೆ ಪಟ್ಟ ಕಷ್ಟ ಅಟ್ಟಿಟ್ಟಲ್ಲ. ಹತ್ತಾರು ನೂರಾರು ರಾಷ್ಟ್ರಗಳನ್ನು ತಿರುಗಿ ತಿರುಗಾಡಿ ಈ ದೇಶ ಮುಂದಿನ ದಿನಮಾನಗಳಲ್ಲಿ ಜಾತಿ, ಮತ, ಪಂಥ ಯಾವುದೇ ಭೇದಕ್ಕೆ ಒಳಗಾಗದೆ ಎಲ್ಲರೂ ಸಮಾನರು ಅನ್ನುವಂಥ ಬದುಕುವ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಸಂವಿಧಾನ ರಚನೆ ಆಯಿತು. ಹಾಗಾಗಿ ಇವತ್ತು ಅದನ್ನು ನಮ್ಮನ್ನು ನಾವು ಆ ಸಂವಿಧಾನವನ್ನು ನಮಗೆ ಸಮರ್ಪಿಸಿಕೊಂಡ ದಿನದಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ನಮ್ಮ ಶಾಲೆಯ ಅತ್ಯಂತ ಕ್ರಿಯಾಶೀಲ, ಹೆಮ್ಮೆಯ, ಸದಾ ಹಸನ್ಮುಖ, ನಿಮ್ಮೊಂದಿಗೆ ನಿಮ್ಮವಳಾಗಿ, ಮಕ್ಕಳೊಂದಿಗೆ ಮಕ್ಕಳಾಗಿ.
ಶಿಕ್ಷಕರ.
ಸಂವಿಧಾನವನ್ನ ಹಗಲು ರಾತ್ರಿ ಎನ್ನದೇ ಕೇವಲ ನಾಲ್ಕು ಅಥವಾ ಐದು ಗಂಟೆಯನ್ನು ಮಾತ್ರ ನಿದ್ರೆ ಮಾಡಿ ಎಲ್ಲ ವಿದೇಶದ ಸಂವಿಧಾನಗಳನ್ನು ಓದಿದ್ರು. ಓದಿ ಮೂರು ವರ್ಷ ತೆಗೆದುಕೊಂಡು ಅನಂತರ ಬಹುಭಾಷಾ ಪಂಡಿತರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಬಹುಭಾಷಾ ಪಂಡಿತರು, ಬಹು ವಿಷಯ ಪಂಡಿತರು, ಶ್ರೇಷ್ಠ ತತ್ವಜ್ಞಾನಿಗಳು, ಶ್ರೇಷ್ಠ ದಾರ್ಶನಿಕರು, ಅನಂತರ ಶ್ರೇಷ್ಠ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರು, ಸಂವಿಧಾನ ಶಿಲ್ಪಿಗಳು, ಇಷ್ಟೆಲ್ಲ ಇತ್ತು. ಅವ್ರು ಎಷ್ಟು ಅಭ್ಯಾಸ ಮಾಡ್ತಿದ್ರು ಅಂತ ಕೇಳ್ಬೇಕಾದ್ರೆ ಸ್ವಂತ ವಿದ್ಯುತ್ ದೀಪ ಇರ್ಲಿಲ್ಲ. ಅನಂತರ ಅವ್ರು ಬರೇ ಬೀದಿ ದೀಪದೊಳಗೆ ಓದಿ ಇಡೀ ವಿಶ್ವದೊಳಗೆ ವಿಶ್ವ ಶ್ರೇಷ್ಠ ಜ್ಞಾನಿ ಅನ್ಸ್ಕೊಂಡ್ರು. ಅಂತ ಸಂವಿಧಾನ ಶಿಲ್ಪಿ ಇದು ಇಡೀ ಜಗತ್ತಿಗೆ ಗೊತ್ತಲ್ಲ ತಿಳೊಂದು ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು ಅಂದ್ರೆ ಎರಡು ಸಾವಿರದ ಹದಿನೈದನೇ ಇಸ್ವಿ ಹಿಡ್ಕೊಂಡು ನಾವು sanvidhana dina aacharane ಅಂತ ಒಂದು ಆಚರಣೆ ಮಾಡ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಇಡೀ ಭಾರತ ದೇಶ ಗೌರವಿಸುತ್ತಂತ ಹೇಳಿ ಈ ಮಾತನಾಡ್ಲಿಕ್ಕೆ ಎರಡು ಅವಕಾಶ ಕೊಟ್ಟಂತ ನಮ್ಮ ಚೌರು ಗುರುಗಳ ಮುತ್ತು ಗುರುಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ ಎಲ್ಲಾ ಗುರುಗಳ ಗುರು ಮಾತೆಯರಿಗೂ ಸಂವಿಧಾನ ದಿನಾಚರಣೆಯ ಹಕ್ಕುಗಳನ್ನು ನಾವೆಲ್ಲರೂ ನಿಜವಾಗಿ ಪಡೆಯೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಸರ್ವರಿಗೂ ನಮಸ್ಕಾರ.
ಆಗಿಡಿ.
ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ನಾನೇನೆಂಬುದು ನಜ ಕವಿ ಕವಿ ಜ್ಞಾನಿಗಳೊಡನಾಡಿರಿ.
ಇಷ್ಟು ಸಾವಿರ ಶಿಕ್ಷಕರು, ಎರಡ್ ಸಾವಿರ ಮಕ್ಕಳು ಇಷ್ಟೆಲ್ಲ ಇದ್ದರು. ಭಾರತ ಸಂವಿಧಾನ ಇವರು ಅಂಬೇಡ್ಕರ್ ಹತ್ತೊಂಬತ್ತು ನೂರ ಇವರು ಬಾಳ ಭಾರತದ ಸಂವಿಧಾನ. ನೋಡಿ, ಮಕ್ಕಳು ಎಷ್ಟು ಬಂದಿದ್ದಾರೆ ನೋಡಿ, ನೀವೇ ನೋಡಿ ನೋಡಿ ನೋಡಿ. ಆದ್ರೆ ನಿಮ್ಗೆ ಗೊತ್ತಿಲ್ಲ, ಅಲ್ಲಿ ಮುಂದೆ ಕೂತಿದ್ದಾರೆ. ಮುಂದ್ ಇವತ್ತು ಬಿಸಿಲಿದೆಯಲ್ಲ, ಒಟ್ಟು ಮುಂದೆ ಕೂತಿದ್ದಾರೆ, ಕಾಣಲಾಗ್ಯದವಾ. ನೋಡಲ್ಲಿ ಒಂದ್ ಸಾಲ್ ಹೆಂಗಿದೆ, ಒಟ್ಟುನು ಹಂಗೆ ಇದೆ. ಏ ಅರೆ ಹುಡ್ತು ಮಗನ ಕುಂತತ್ತಿಲ್ಲ. ನೀನ್ ಹಿಡಿದು ಬಿಡು ಹೋಲವ. ಯಾರ್ದು ಈ ಫೋನು? ಪಪ್ಪಂದು ಬಿಡು.
ಎದ್ ನಿಲ್ರಿ ಕಡೆ.
ಸಂವಿಧಾನಬದ್ಧ ಸರ್ಕಾರ ಅಂದ್ರೆ ಅದು ಉತ್ತಮ ಸರ್ಕಾರ ಅಂತ ಹೇಳ್ತೀವಿ. ಅಂದ್ರೆ ನಾವಿಲ್ಲಿ ಆ, ಭಾರತದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆ- ಪ್ರಜೆಗಳಿಗೋಸ್ಕರ ಇರುವಂತ ಸರ್ಕಾರ ಯಾವುದು? ಭಾರತ ಸರ್ಕಾರ. ಅದು ಯಾರು ಹೇಳಿದ್ದು? ಅಬ್ರಹಾಂ ಲಿಂಕನ್ ಅವರು ಹೇಳಿದ ಮಾತು. ಸಂವಿಧಾನ ಯಾಕೆ ಬೇಕು ನಮಗಂತಂದ್ರೆ ಸರ್ಕಾರದಲ್ಲಿ ಅಂಗಗಳು ಬರ್ತಾವು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ನಾವು ಹೇಳ್ತೇವಿ. ಅವುಗಳ ರಚನೆ ಹೇಗಾಯ್ತು, ಕಾರ್ಯ ಏನು ಅನ್ನೋದು ಪ್ರತಿಯೊಂದನ್ನು ನಾವು ಆ, ತಿಳ್ಕೊದಾನವನ್ನು ಅರಿತುಕೊಳ್ಳಬೇಕನ್ನೋದು ನನ್ನ ಒಂದು ಆಶಯ. ಹಾಗಾದ್ರೆ ಸಂವಿಧಾನ ರಚನೆ ಮಾಡ್ಬೇಕಾಗಿತ್ತಂದ್ರೆ ಅವಾಗ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಲ್ಲಿ ಏನಾಗಿರ್ತೈತಿ, ಭಾರತ ಬಹಳ ಬಡತನ ದೇಶ, ಬಡತನ ಇರುತ್ತ. ಅಂದ್ರೆ ಅನಕ್ಷರಸ್ಥರು ಬಾಳ ಇರ್ತಾರ ಅವಾಗಿನ ಕಾಲದಲ್ಲಿ. ಅವಾಗ ಏನ್ ಮಾಡ್ತಾರ, ಸಂವಿಧಾನ ಬರಿಬೇಕಾಗಿತ್ತಂದ್ರ ಸ- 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 ಸಂಶೋಧಕರು ಬೇಕಾಗಿರ್ತಾರೆ. ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಏನ್ ಮಾಡ್ತಾರೆ, ಕರಡು ಸಮಿತಿ ಅಧ್ಯಕ್ಷ ನೇಮಕ ಮಾಡ್ತಾರೆ. ಯಾವಾಗ? ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರ ಅವಧಿಯಲ್ಲಿ. ಅವಾಗ.